ಕೃಷ್ಣಂ ವಂದೇ ಜಗದ್ಗುರುಂ. ರಾಮನಾಮ ಅವಲಂಬ ಬಿನು ಪರಮಾರಥ ಕಿ ಆಸ್, ಬರಷತ ವಾರಿದ ಬೂಂದ್ ಗಹಿ ಚಾಹತ ಚಡನ ಆಕಾಸ್. ರಾಮನಾಮದ ಆಶ್ರಯವಿಲ್ಲದೆ ಮೋಕ್ಷವನ್ನು ಆಶಿಸುವವರು ಅಥವಾ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ಪರಮೋಚ್ಚ ಗುರಿಗಳನ್ನು ಸಾಧಿಸಲು ಬಯಸುವವರು ಮೋಡಗಳ ಮಳೆ ಹನಿಗಳನ್ನು ಹಿಡಿದು ಆಕಾಶಕ್ಕೆ ಏರಲು ಪ್ರಯತ್ನಿಸಿದಂತೆ ಇರುತ್ತದೆ. ನೀರಿನ ಹನಿಗಳನ್ನು ಹಿಡಿದು ಯಾರೂ ಆಕಾಶಕ್ಕೆ ಏರಲು ಸಾಧ್ಯವಿಲ್ಲವೋ ಅದೇ ರೀತಿ ರಾಮನಾಮವಿಲ್ಲದೆ ಯಾರೂ ದೇವರನ್ನು ಸಾಧಿಸಲು ಸಾಧ್ಯವಿಲ್ಲ ಎಂಬುದು ಈ ದೋಹದ ಅರ್ಥ. ಇಂದಿನ ವಿಡಿಯೋದಲ್ಲಿ ರಾಮನ ಬಾಲಲೀಲೆಗಳು ಮತ್ತು ಕಾಗಭುಶುಂಡಿಯ ಜೊತೆ ಆತನು ಆಡಿದ ಅದ್ಭುತ ವಿರಾಟ ಲೀಲೆಯನ್ನು ನೋಡೋಣ. ಕಾಗಭುಶುಂಡಿ ತನ್ನ ಸುಖ ಮತ್ತು ನೆಮ್ಮದಿಗಾಗಿ ಪರಮಾತ್ಮನಲ್ಲಿ ಏನನ್ನು ಬೇಡಿದ ಎಂಬುದನ್ನು ಇಲ್ಲಿ ಕಾಗಭುಶುಂಡಿ ರಾಮನ ಬಾಲಲೀಲೆಯನ್ನು ಗರುಡನಿಗೆ ಹೇಳುತ್ತಿದ್ದಾನೆ. ಹೇ ಭಗವನ್, ನೀವು ಶ್ರೀರಾಮನ ಕೃಪಾಪಾತ್ರರು. ಶ್ರೀಹರಿಯ ಗುಣಗಳಲ್ಲಿ ನಿಮಗೆ ಪ್ರೇಮವಿದೆ. ಆದ್ದರಿಂದ ನೀವು ನನಗೆ ಅತ್ಯಂತ ಸುಖವನ್ನು ನೀಡುವವರು. ಆದ್ದರಿಂದ ನಾನು ನಿಮ್ಮಿಂದ ಏನನ್ನೂ ಮುಚ್ಚಿಡುವುದಿಲ್ಲ. ಅತ್ಯಂತ ರಹಸ್ಯವಾದ ಶ್ರೀರಾಮನ ವಿಷಯಗಳನ್ನು ನಿಮ್ಮ ಮುಂದೆ ಹಾಡುತ್ತೇನೆ ಎಂದರು ಕಾಗಭುಶುಂಡಿ. ಶ್ರೀರಾಮಚಂದ್ರನ ಸಹಜ ಸ್ವಭಾವವನ್ನು ಕೇಳಿ. ಶ್ರೀರಾಮ ಭಕ್ತರಲ್ಲಿ ಎಂದಿಗೂ ಅಭಿಮಾನ ಉಂಟಾಗಲು ಬಿಡುವುದಿಲ್ಲ. ಏಕೆಂದರೆ ಅಭಿಮಾನ ಎನ್ನುವುದು ಜನ್ಮ ಮರಣರೂಪಿ ಸಂಸಾರದ ಮೂಲವಾಗಿದೆ. ಈ ಅಭಿಮಾನ ಎನ್ನುವುದು ಅನೇಕ ಪ್ರಕಾರದ ಕಷ್ಟ, ಪೀಡೆ, ವೇದನೆ ಮತ್ತು ಸಮಸ್ತ ದ್ವೇಷಗಳನ್ನು, ದುಃಖಗಳನ್ನು ಕೊಡುತ್ತದೆ. ಆದ್ದರಿಂದಲೇ ಕೃಪಾನಿಧಿಯಾದ ಶ್ರೀರಾಮಚಂದ್ರ ಆ ಅಭಿಮಾನವನ್ನು ದೂರ ಮಾಡುತ್ತಾನೆ. ಏಕೆಂದರೆ ತನ್ನ ಭಕ್ತನ ಮೇಲೆ ಪ್ರಭುವಿಗೆ ಬಹಳ ಮಮತೆ. ಹೇ ಸ್ವಾಮಿ, ಮಗುವಿಗೆ ಹೇಗೆ ಕುರುವಾದಾಗ ತಾಯಿ ಮಗುವಿನ ವೇದನೆಯನ್ನು ಲೆಕ್ಕಿಸದೆ ಆ ಕುರುವನ್ನು ಒಡೆಯುತ್ತಾಳೋ, ಮಗು ಮೊದಲು ನೋವನ್ನು ಅನುಭವಿಸುತ್ತದೆ, ಅಳುತ್ತದೆ. ಆದರೆ ಅಮ್ಮ ಆ ಮಗುವಿನ ಪೀಡೆಯನ್ನು ಲೆಕ್ಕಿಸುವುದಿಲ್ಲ. ಹೇ ಗರುಡ, ಶ್ರೀರಾಮನ ಕೃಪೆ ಮತ್ತು ನನ್ನ ಮೂರ್ಖತೆಯ ಕಥೆಯನ್ನು ಈಗ ಹೇಳುತ್ತೇನೆ, ಮನಸ್ಸಿಟ್ಟು ಕೇಳಿ. ಶ್ರೀರಾಮಚಂದ್ರ ಮಾನವ ಅವತಾರವನ್ನು ಧರಿಸಿದಾಗಲೆಲ್ಲ ಭಕ್ತರಿಗೋಸ್ಕರ ಬಹಳಷ್ಟು ಲೀಲೆಗಳನ್ನು ಮಾಡುತ್ತಾರೆ. ಶ್ರೀರಾಮಚಂದ್ರನ ಅವತಾರವಾದಾಗಲೆಲ್ಲ ನಾನು ಅಯೋಧ್ಯೆಗೆ ಹೋಗುತ್ತೇನೆ. ಆತನ ಬಾಲಲೀಲೆಗಳನ್ನು ನೋಡಿ ಹರ್ಷಿತನಾಗುತ್ತೇನೆ. ಅಲ್ಲಿಗೆ ಹೋಗಿ ನಾನು ಶ್ರೀರಾಮಚಂದ್ರನ ಜನ್ಮ ಮಹೋತ್ಸವವನ್ನು ನೋಡುತ್ತೇನೆ. ಭಗವಂತನ ಶಿಶುಲೀಲೆಯನ್ನು ನೋಡುತ್ತಾ ಆಸೆಯಿಂದ 5 ವರ್ಷ ಅಲ್ಲಿಯೇ ಇರುತ್ತೇನೆ.
ಪರಮಾತ್ಮ ಆದಿ ಅಂತ್ಯರಹಿತ. ಆತನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅದೇ ರೀತಿ ಅವನ ಅವತಾರಗಳಿಗೂ ಕೂಡ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಕಲ್ಪಗಳೂ ಕೂಡ ಆದ್ಯಂತರಹಿತವಾಗಿದೆ. ಪ್ರತಿ ಕಲ್ಪದಲ್ಲಿಯೂ ಕೂಡ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಇರುತ್ತದೆ. ಪ್ರತಿ ತ್ರೇತಾಯುಗದಲ್ಲೂ ಕೂಡ ಶ್ರೀರಾಮಚಂದ್ರ ಅವತಾರವೆತ್ತಿ ಬರುತ್ತಾನೆ. ಈ ರೀತಿಯ ಕಲ್ಪಗಳಿಗೆ ಮಿತಿಯೇ ಇಲ್ಲ. ಎಷ್ಟು ಕಲ್ಪಗಳು ಕಳೆದಿವೆ ಎಂಬುದು ಲೆಕ್ಕ ಹಾಕಲು ಬರುವುದಿಲ್ಲ. ಅದೇ ರೀತಿ 4 ಯುಗಗಳು ಮುಗಿದ ಮೇಲೆ ಮತ್ತೊಂದು ಕಲ್ಪ ಪ್ರಾರಂಭವಾಗುತ್ತದೆ. ಕಾಗಭುಷುಂಡಿ 27 ಕಲ್ಪಗಳಿಂದ ಚಿರಂಜೀವಿಯಾಗಿ ನೀಲಾಂಚಲ ಪರ್ವತದಲ್ಲಿ ನೆಲೆಸಿದ್ದಾನೆ ಎನ್ನಲಾಗುತ್ತದೆ. 27 ಕಲ್ಪಗಳಿಂದಲೂ ಕೂಡ ಕಾಗಭುಷುಂಡಿ ರಾಮಕಥೆಯನ್ನು ನಿರಂತರವಾಗಿ ಹೇಳುತ್ತಲೇ ಇದ್ದಾನೆ. ಆದ್ದರಿಂದಲೇ ಕಾಗಭುಷುಂಡಿ ರಾಮನ ಪ್ರತಿ ಅವತಾರದಲ್ಲೂ ಕೂಡ ಅಯೋಧ್ಯೆಗೆ ಹೋಗಿ ರಾಮನ ಬಾಲಲೀಲೆಗಳನ್ನು ನೋಡುತ್ತೇನೆ ಎಂದು ಗರುಡನಿಗೆ ಹೇಳುತ್ತಾನೆ. ಕಾಗಭುಷುಂಡಿ ಹೇಳಿದ, ಬಾಲಕ ರೂಪಿಯಾದ ಶ್ರೀರಾಮಚಂದ್ರ ನನ್ನ ಇಷ್ಟದೈವ. ಪ್ರಭುವಿನ ಶರೀರದಲ್ಲಿ ಶತಕೋಟಿ ಕಾಮದೇವನಿಗೆ ಸಮಾನವಾದ ಕಾಂತಿಯೂ ಇದೆ. ಹೇ ಗರುಡ, ನನ್ನ ಪ್ರಭುವಿನ ಮುಖವನ್ನು ನೋಡಿ ನೋಡಿ ನನ್ನ ನೇತ್ರಗಳನ್ನು ಕೃತಾರ್ಥವನ್ನಾಗಿ ಮಾಡಿಕೊಳ್ಳುತ್ತೇನೆ. ಸಣ್ಣ ಕಾಗೆಯ ಶರೀರವನ್ನು ಧರಿಸಿ ಭಗವಂತನ ಜೊತೆ ಜೊತೆಯಲ್ಲಿ ತಿರುಗುತ್ತಾ ಆತನ ವಿವಿಧ ಬಾಲಚರಿತ್ರೆಯನ್ನು ನೋಡುತ್ತೇನೆ. ಬಾಲಕನ ಅವಸ್ಥೆಯಲ್ಲಿ ಶ್ರೀರಾಮ ಎಲ್ಲೆಲ್ಲಿ ತಿರುಗುತ್ತಾರೋ ಅಲ್ಲಲ್ಲಿ ನಾನೂ ಕೂಡ ಹಾರುತ್ತಾ ಹೋಗುತ್ತೇನೆ. ಅಂಗಳದಲ್ಲಿ ಅವರು ಎಸೆದ ಎಂಜಲನ್ನು ತಿನ್ನುತ್ತೇನೆ. ಒಮ್ಮೆ ಪ್ರಭು ಶ್ರೀರಾಮಚಂದ್ರ ತನ್ನ ಚರಿತ್ರೆಯನ್ನು ಬಹಳ ಹೆಚ್ಚಾಗಿಯೇ ಮಾಡಿದರು. ಪ್ರಭುವಿನ ಆ ಲೀಲೆಯನ್ನು ಸ್ಮರಿಸಿಕೊಂಡು ಕಾಗಭುಷುಂಡಿಯ ಶರೀರ ಅತ್ಯಂತ ಪ್ರಫುಲ್ಲಿತವಾಯಿತು. ಕಾಗಭುಷುಂಡಿ ಮುಂದುವರಿಸಿದರು, ಹೇ ಪಕ್ಷಿರಾಜ, ಕೇಳಿ. ಶ್ರೀರಾಮನ ಚರಿತ್ರೆ ಭಕ್ತರಿಗೆ ಸುಖವನ್ನು ಕೊಡುವಂಥದ್ದು. ಪ್ರಭುವಿನ ಅರಮನೆ ಅತ್ಯಂತ ಸುಂದರವಾಗಿದೆ. ಬಂಗಾರದ ಆ ಅರಮನೆಗೆ ನಾನಾ ಪ್ರಕಾರದ ರತ್ನಗಳನ್ನು ಜೋಡಿಸಲಾಗಿದೆ. ಸುಂದರವಾದ ಅಂಗಳದ ವರ್ಣನೆಯನ್ನು ಮಾಡಲು ಸಾಧ್ಯವಿಲ್ಲ. ಅಂಗಳದಲ್ಲಿ 4 ಸಹೋದರರು ಆಟವಾಡುತ್ತಾರೆ. ಅಮ್ಮಂದಿರಿಗೆ ಸುಖವನ್ನು ಕೊಡುವ ಬಾಲ ವಿನೋದಗಳನ್ನು ಮಾಡುತ್ತಾ ಶ್ರೀ ರಘುನಾಥ ಅಂಗಳದಲ್ಲಿ ವಿಹರಿಸುತ್ತಾರೆ. ಮರಕತ ಮಣಿಗೆ ಸಮಾನವಾಗಿ ಚಿಗುರಿನ ಶ್ಯಾಮವರ್ಣದ ಕೋಮಲ ಶರೀರ, ಅಂಗ ಅಂಗದಲ್ಲೂ ಅನೇಕ ಕಾಮದೇವನ ಶೋಭೆ ಹರಡಿದೆ. ಕೆಂಪು ಕಮಲದ ರೀತಿ ಕೆಂಪು ಕೆಂಪು ಕೋಮಲವಾದ ಚರಣಗಳು, ಸುಂದರವಾದ ಬೆರಳುಗಳು, ಪ್ರಭುವಿನ ಉಗುರಿನ ಜ್ಯೋತಿ ಚಂದ್ರನ ಕಾಂತಿಯನ್ನೂ ಸೋಲಿಸುವಂತಿದೆ. ಪಾದದ ಅಡಿಯಲ್ಲಿ ವಜ್ರ, ಅಂಕುಶಧ್ವಜ ಮತ್ತು ಕಮಲದ ಸುಂದರ ಚಿಹ್ನೆ ಇದೆ. ಚರಣಗಳಲ್ಲಿ ಮಧುರ ಶಬ್ದ ಮಾಡುವ ಸುಂದರ ಗೆಜ್ಜೆಗಳಿವೆ. ಮಣಿಗಳು ರತ್ನಗಳಿಂದ ಕೂಡಿದ ಬಂಗಾರದ ಸುಂದರ ಉಡಿದಾರದ ಶಬ್ದ ಆನಂದದಾಯಕವಾಗಿದೆ.
ಹೊಟ್ಟೆಯ ಮೇಲೆ ಮೂರು ರೇಖೆಗಳಿವೆ. ನಾಭಿ ಸುಂದರವಾಗಿ ಆಳವಾಗಿದೆ. ವಿಶಾಲ ವಕ್ಷಸ್ಥಳದ ಮೇಲೆ ಅನೇಕ ಪ್ರಕಾರದ ಮಕ್ಕಳ ಆಭೂಷಣ ಮತ್ತು ವಸ್ತ್ರ ಸುಶೋಭಿತವಾಗಿದೆ. ಕೆಂಪು ಕೆಂಪು ಅಂಗೈಗಳು, ಉಗುರು ಮತ್ತು ಬೆರಳುಗಳು ಮನಸ್ಸನ್ನು ಮೋಹಗೊಳಿಸುತ್ತದೆ. ವಿಶಾಲವಾದ ಭುಜಗಳ ಮೇಲೆ ಸುಂದರವಾದ ಆಭೂಷಣವಿದೆ. ಬಾಲಸಿಂಹನಂತೆ ಭುಜಗಳು, ಮೂರು ರೇಖೆಗಳುಳ್ಳ ಶಂಖದಂತೆ ಕೆನ್ನೆ, ಸುಂದರವಾದ ಗಲ್ಲ ಮತ್ತು ಮುಖದ ಕಾಂತಿಗಂತೂ ಸೀಮೆಯೇ ಇಲ್ಲ. ತೊದಲು ನುಡಿಗಳು, ಕೆಂಪು ಕೆಂಪು ತುಟಿಗಳು, ಉಜ್ವಲ ಸುಂದರ ಮತ್ತು ಸಣ್ಣ ಸಣ್ಣ ಎರಡು ಹಾಲು ಹಲ್ಲುಗಳು, ಸುಂದರವಾದ ಕೆನ್ನೆ, ಮನೋಹರವಾದ ಮೂಗು ಮತ್ತು ಎಲ್ಲ ಸುಖಗಳನ್ನು ನೀಡುವ ಚಂದ್ರಮನ ಕಿರಣಗಳಿಗೆ ಸಮಾನವಾದ ಮಧುರವಾದ ಮುಗುಳ್ನಗೆ, ಜನ್ಮ ಮೃತ್ಯುವಿನ ಬಂಧನದಿಂದ ಮುಕ್ತಗೊಳಿಸುವ ನೀಲಕಮಲದಂತಹ ಕಣ್ಣುಗಳು, ಹಣೆಯ ಮೇಲೆ ಗೋರೋಚನದ ತಿಲಕ ಸುಶೋಭಿತವಾಗಿದೆ. ಹುಬ್ಬುಗಳು ವಕ್ರವಾಗಿವೆ. ಕಿವಿಗಳು ಸಮವಾಗಿ ಸುಂದರವಾಗಿದೆ. ಕಪ್ಪು ಗುಂಗುರು ಕೂದಲುಗಳ ಕಾಂತಿ ಎಲ್ಲೆಡೆ ಹರಡಿದೆ. ಹಳದಿ ಮತ್ತು ಸುಂದರವಾದ ವಸ್ತ್ರ ಶರೀರದ ಮೇಲೆ ಶೋಭೆಯನ್ನು ನೀಡುತ್ತಿದೆ. ಆತನ ಕಿಲಕಿಲ ನಗೆ, ಆತನ ಕಣ್ಣೋಟ ನನಗೆ ಬಹಳ ಪ್ರಿಯ. ರಾಜ ದಶರಥನ ಅಂಗಳದಲ್ಲಿ ವಿಹರಿಸುವ ರೂಪರಾಶಿ ಶ್ರೀ ಬಾಲರಾಮ ತನ್ನ ನೆರಳನ್ನು ನೋಡಿ ಕುಣಿಯುತ್ತಾನೆ. ನನ್ನ ಜೊತೆ ಬಹಳ ರೀತಿಯ ಆಟಗಳನ್ನು ಆಡುತ್ತಾರೆ. ಆ ಬಾಲರಾಮನ ಚರಿತ್ರೆಗಳ ವರ್ಣನೆ ಮಾಡಲು ನನಗೆ ನಾಚಿಕೆಯಾಗುತ್ತದೆ. ಕಿಲಕಿಲನೆ ನಗುತ್ತಾ ನನ್ನನ್ನು ಹಿಡಿಯಲು ಬರುತ್ತಾರೆ. ನಾನು ತಪ್ಪಿಸಿಕೊಂಡು ಓಡುತ್ತೇನೆ. ನನ್ನನ್ನು ಸೆಳೆಯಲು ಸಿಹಿ ಪೂರಿಯನ್ನು ತೋರಿಸುತ್ತಾರೆ. ನಾನು ಹತ್ತಿರ ಬಂದರೆ ಪ್ರಭು ನಗುತ್ತಾರೆ. ದೂರ ಹೋಗುತ್ತಿದ್ದಂತೆಯೇ ಅಳುತ್ತಾರೆ. ಅವರ ಚರಣಗಳನ್ನು ಸ್ಪರ್ಶ ಮಾಡಲು ಹತ್ತಿರ ಹೋಗುತ್ತಿದ್ದಂತೆಯೇ ಹಿಂದೆ ತಿರುಗಿ ನನ್ನನ್ನೇ ನೋಡುತ್ತಾ ಓಡಿ ಹೋಗುತ್ತಾರೆ. ಸಾಧಾರಣ ಮಕ್ಕಳ ರೀತಿಯ ಲೀಲೆಯನ್ನು ನೋಡಿ ನನಗೂ ಮೋಹವಾಯಿತು. ಸಚ್ಚಿದಾನಂದ ಘನನಾದ ಪ್ರಭು ಇದೆಂತಹ ಮಹಿಮಾಲೀಲೆಯನ್ನು ಮಾಡುತ್ತಿದ್ದಾರೆ ಎಂದು. ಹೇ ಪಕ್ಷಿರಾಜ, ಮನದಲ್ಲಿ ಇಷ್ಟು ಅನುಮಾನ ಉಂಟಾಗುತ್ತಿದ್ದಂತೆಯೇ ರಘುನಾಥನ ಮೂಲಕ ಪ್ರೇರಿತವಾದ ಮಾಯೆ ನನ್ನನ್ನೂ ಹರಡಿತು. ಆದರೆ ಆ ಮಾಯೆ ನನ್ನಲ್ಲಿ ದುಃಖ ಕೊಡುವಂತಹದ್ದಾಗಿರಲಿಲ್ಲ. ಬೇರೆ ಜೀವಗಳ ರೀತಿ ಸಂಸಾರ ಸಾಗರದಲ್ಲಿ ಹಾಕುವಂತಹದ್ದೂ ಆಗಿರಲಿಲ್ಲ. ಹೇ ಭಗವನ್, ಇದಕ್ಕೆ ಬೇರೆ ಕಾರಣವೇ ಇದೆ. ಅದನ್ನು ಸಾವಧಾನ ಚಿತ್ತರಾಗಿ ಕೇಳಿ. ಏಕೈಕ ಸೀತಾಪತಿ ಶ್ರೀರಾಮನೇ ಅಖಂಡ ಮಾನವ ಸ್ವರೂಪರಾಗಿದ್ದಾರೆ. ಜಡ, ಚೇತನ ಮತ್ತು ಎಲ್ಲ ಜೀವಿಗಳೂ ಕೂಡ ಮಾಯೆಗೆ ವಶವಾಗಿವೆ. ಎಲ್ಲ ಜೀವಿಗಳಿಗೂ ಕೂಡ ಅಖಂಡ ಜ್ಞಾನವೇ ಇದ್ದರೆ ಈಶ್ವರ ಜೀವರಲ್ಲಿ ವ್ಯತ್ಯಾಸವೇನು? ಅಭಿಮಾನಿ ಜೀವ ಮಾಯೆಗೆ ವಶವಾಗಿದೆ. ಸತ್ವ, ರಜಸ್ಸು, ತಮಸ್ಸು ಮೂರು ಗುಣಗಳ ಗಣಿಯಾದ ಮಾಯೆ ಈಶ್ವರನ ವಶದಲ್ಲಿದೆ.
ಜೀವ ಪರತಂತ್ರವಾದರೆ ಭಗವಂತ ಸ್ವತಂತ್ರ. ಜೀವಗಳು ಅನೇಕವಾದರೆ ಶ್ರೀಪತಿ ಭಗವಂತ ಏಕೈಕ. ಮಾಯೆ ಮಾಡಿದ ಈ ಭೇದ ಅಸತ್ಯವಾದರೂ ಕೂಡ ಭಗವಂತನ ಭಜನೆಯ ಹೊರತಾಗಿ ಕೋಟಿ ಉಪಾಯ ಮಾಡಿದರೂ ಕೂಡ ಈ ಮಾಯೆ ಹೋಗುವುದಿಲ್ಲ. ಶ್ರೀರಾಮಚಂದ್ರನ ಭಜನೆಯ ಹೊರತಾಗಿ ಯಾರು ಮೋಕ್ಷ ಪದವಿಯನ್ನು ಬಯಸುತ್ತಾರೋ ಅಂತಹ ಮನುಷ್ಯರು ಜ್ಞಾನಿಗಳಾದರೂ ಕೂಡ ಬಾಲ ಮತ್ತು ಕೋಡುಗಳು ಇಲ್ಲದ ಪಶುವಿನಂತೆ. ಎಲ್ಲ ತಾರಾಗಣಗಳ ಜೊತೆ 16 ಕಲಾಪೂರ್ಣವಾದ ಚಂದ್ರೋದಯ ಮತ್ತು ಎಲ್ಲ ಪರ್ವತಗಳನ್ನು ದಾವಾಗ್ನಿಯಂತೆ ಉರಿಸಿದರೂ ಕೂಡ ಸೂರ್ಯೋದಯದ ಹೊರತಾಗಿ ರಾತ್ರಿ ಕಳೆಯುವುದಿಲ್ಲ. ಹೇ ಪಕ್ಷಿರಾಜ, ಇದೇ ಪ್ರಕಾರ ಶ್ರೀಹರಿಯ ಭಜನೆಯ ಹೊರತು ಜೀವಿಗಳ ಕ್ಲೇಶ ನಾಶವಾಗುವುದಿಲ್ಲ. ಶ್ರೀಹರಿಯ ಸೇವಕರಿಗೆ ಅವಿದ್ಯೆ ಎನ್ನುವುದು ವ್ಯಾಪಿಸುವುದಿಲ್ಲ. ಪ್ರಭುವಿನ ಪ್ರೇರಣೆಯಿಂದ ಅವರಲ್ಲಿ ವಿದ್ಯೆ ವ್ಯಾಪಿಸುತ್ತದೆ. ಹೇ ಪಕ್ಷಿರಾಜನೇ, ಇದರಿಂದ ಪರಮಾತ್ಮನ ದಾಸನ ನಾಶವಾಗುವುದಿಲ್ಲ ಮತ್ತು ಭೇದಭಕ್ತಿ ಹೆಚ್ಚುತ್ತದೆ. ಶ್ರೀರಾಮಚಂದ್ರ ನಾನು ಭ್ರಮೆಯಲ್ಲಿ ಚಕಿತನಾದದ್ದನ್ನು ನೋಡಿ ನಕ್ಕರು. ಆ ವಿಶೇಷ ಚರಿತ್ರೆಯನ್ನು ಕೇಳಿ. ಪರಮಾತ್ಮ ಆಡಿದ ಆ ಆಟದ ಮರ್ಮವನ್ನು ಯಾರೂ ತಿಳಿಯಲಿಲ್ಲ. ಸಹೋದರರಿಗೂ ತಿಳಿಯಲಿಲ್ಲ, ಮಾತಾಪಿತರಿಗೂ ತಿಳಿಯಲಿಲ್ಲ. ಆ ಶ್ಯಾಮ ಶರೀರದ ಕೆಂಪು ಹಸ್ತ ಮತ್ತು ಅಂಗಾಲಿನ ಬಾಲರೂಪಿ ಶ್ರೀರಾಮ ಅಂಬೆಗಾಲಿಡುತ್ತಾ ತಮ್ಮ ಕೈಗಳಿಂದ ನನ್ನನ್ನು ಹಿಡಿಯಲು ಓಡಿದರು. ಹೇ ಸರ್ಪಗಳ ಶತ್ರುವಾದ ಗರುಡ, ಆಗ ನಾನು ಓಡಿದೆ. ಪ್ರಭು ಶ್ರೀರಾಮ ನನ್ನನ್ನು ಹಿಡಿಯಲು ತಮ್ಮ ಭುಜವನ್ನು ಚಾಚಿದರು. ನಾನು ಆಕಾಶದಲ್ಲಿ ದೂರ ದೂರ ಓಡಿದರೂ ಕೂಡ ಆ ಶ್ರೀಹರಿಯ ಬಾಹುಗಳು ನನ್ನ ಹಿಂದೆಯೇ ಹತ್ತಿರದಲ್ಲೇ ಇರುವುದನ್ನು ನೋಡುತ್ತಿದ್ದೆ. ನಾನು ಬ್ರಹ್ಮಲೋಕದ ತನಕವೂ ಓಡಿದೆ. ಓಡುತ್ತಾ ಹಿಂದೆ ನೋಡಿದೆ. ಹೇ ಭಗವನ್, ಶ್ರೀರಾಮನ ಭುಜ ನನ್ನಿಂದ ಎರಡೇ ಅಂಗುಲದ ದೂರದಲ್ಲಿತ್ತು. ಏಳೂ ಆವರಣಗಳನ್ನು ಭೇದಿಸಿ ಎಲ್ಲಿಯ ತನಕ ನನ್ನ ಮಿತಿ ಇತ್ತೋ ಅಲ್ಲಿಯ ತನಕವೂ ಹೋದೆ. ಅಲ್ಲಿಯ ತನಕವೂ ಪ್ರಭುವಿನ ಭುಜವನ್ನು ನೋಡಿ ನಾನು ವ್ಯಾಕುಲನಾದೆ. ಭಯಭೀತನಾಗಿ ಕಣ್ಣುಗಳನ್ನು ಹೊಸಕಿಕೊಂಡೆ. ಮತ್ತೆ ಕಣ್ಣು ಬಿಡುವಷ್ಟರಲ್ಲಿ ಅವಧಪುರಿಯನ್ನು ತಲುಪಿದ್ದೆ. ನನ್ನನ್ನು ನೋಡಿ ಶ್ರೀರಾಮ ನಗಲು ಪ್ರಾರಂಭಿಸಿದರು. ಪ್ರಭು ನಗುತ್ತಿದ್ದಂತೆಯೇ ನಾನು ಅವರ ಬಾಯಿಯಲ್ಲಿ ಹೊರಟು ಹೋದೆ. ಹೇ ಪಕ್ಷಿರಾಜ, ಕೇಳಿ, ನಾನು ಅವರ ಉದರದಲ್ಲಿ ಅನೇಕ ಬ್ರಹ್ಮಾಂಡಗಳ ಸಮೂಹವನ್ನು ನೋಡಿದೆ. ಆ ಬ್ರಹ್ಮಾಂಡಗಳಲ್ಲಿ ಅನೇಕ ವಿಚಿತ್ರ ಲೋಕಗಳಿದ್ದವು. ಆ ಲೋಕಗಳ ರಚನೆ ಒಂದಕ್ಕಿಂತ ಒಂದು ಸುಂದರವಾಗಿತ್ತು. ಕೋಟಿ ಬ್ರಹ್ಮರು, ಶಿವ, ಅಗಣಿತ ತಾರಾಗಣ, ಸೂರ್ಯ, ಚಂದ್ರ, ಅಗಣಿತ ಲೋಕಪಾಲಕರು, ಯಮ, ಕಾಲ, ಅಗಣಿತ ಪರ್ವತಗಳು ಮತ್ತು ಭೂಮಿ, ಅಸಂಖ್ಯ ಸಮುದ್ರ, ನದಿ, ಕೊಳ, ವನ ಮತ್ತು ನಾನಾ ಪ್ರಕಾರದ ಸೃಷ್ಟಿಯ ವಿಸ್ತಾರವನ್ನು ನೋಡಿದೆ. ದೇವತೆಗಳು, ಮುನಿಗಳು, ಸಿದ್ಧರು, ನಾಗರು, ಮನುಷ್ಯರು, ಕಿನ್ನರರು ಮತ್ತು ನಾಲ್ಕು ಪ್ರಕಾರದ ಜಡ ಮತ್ತು ಚೇತನ ಜೀವಗಳನ್ನು ನೋಡಿದೆ. ಎಂದೂ ನೋಡಿಲ್ಲದ, ಕೇಳಿಲ್ಲದ ಮತ್ತು ಮನಸ್ಸಿನ ಕಲ್ಪನೆಗೂ ಸಿಗದ ಎಲ್ಲ ಅದ್ಭುತ ಸೃಷ್ಟಿಯನ್ನೂ ನಾನು ನೋಡಿದೆ. ಅದನ್ನು ಹೇಗೆ ವರ್ಣಿಸಲಿ? ನಾನು ಒಂದೊಂದು ಬ್ರಹ್ಮಾಂಡದಲ್ಲಿ 100 ವರ್ಷ ಇದ್ದೆ. ಈ ರೀತಿ ನಾನು ಅನೇಕ ಬ್ರಹ್ಮಾಂಡಗಳನ್ನು ನೋಡುತ್ತಾ ತಿರುಗಿದೆ. ಪ್ರತ್ಯೇಕ ಲೋಕದಲ್ಲೂ ಭಿನ್ನ ಭಿನ್ನ ವಿಷ್ಣು, ಶಿವ, ಮನು, ದಿಕ್ಪಾಲರು, ಮನುಷ್ಯರು, ಗಂಧರ್ವರು, ಶಿವಗಣಗಳು, ಕಿನ್ನರರು, ರಾಕ್ಷಸರು, ಪಶು, ಪ್ರಾಣಿ, ಸರ್ಪ ಮತ್ತು ನಾನಾ ರೀತಿಯ ದೇವತೆಗಳು ಮತ್ತು ದೈತ್ಯಗಣರಿದ್ದರು. ಅಲ್ಲಿಯ ಎಲ್ಲ ಜೀವಿಗಳೂ ಕೂಡ ಬೇರೆಯ ರೀತಿಯೇ ಇದ್ದವು. ಅನೇಕ ಪೃಥ್ವಿ, ನದಿ, ಸಮುದ್ರ, ಕೊಳ, ಪರ್ವತ ಮತ್ತು ಎಲ್ಲ ಸೃಷ್ಟಿಯೂ ಕೂಡ ಬೇರೆಯ ರೀತಿಯೇ ಇದ್ದವು. ಪ್ರತ್ಯೇಕ ಬ್ರಹ್ಮಾಂಡದಲ್ಲೂ ನಾನು ನನ್ನ ರೂಪವನ್ನು ನೋಡಿದೆ. ಅನೇಕ ಅನುಪಮ ವಸ್ತುಗಳನ್ನು ನೋಡಿದೆ. ಪ್ರತ್ಯೇಕ ಭುವನದಲ್ಲಿ ವಿಶಿಷ್ಟವಾದ ಅಯೋಧ್ಯೆ, ಭಿನ್ನವಾದ ಸರಯೂ ನದಿ ಮತ್ತು ಭಿನ್ನ ಪ್ರಕಾರದ ನರನಾರಿಯರಿದ್ದರು. ಹೇ ಭಗವನ್, ಕೇಳಿ. ದಶರಥ, ಕೌಸಲ್ಯ ಮತ್ತು ಭರತ ಇತ್ಯಾದಿ ಸಹೋದರರೂ ಕೂಡ ಭಿನ್ನ ಭಿನ್ನ ರೂಪದಲ್ಲಿದ್ದರು. ನಾನು ಪ್ರತ್ಯೇಕ ಬ್ರಹ್ಮಾಂಡದಲ್ಲಿ ರಾಮಾವತಾರ ಮತ್ತು ಅವರ ಅಪಾರ ಬಾಲಲೀಲೆಗಳನ್ನು ನೋಡುತ್ತಾ ತಿರುಗಿದೆ. ಹೇ ಹರಿವಾಹನ, ನಾನು ಎಲ್ಲ ಭಿನ್ನ ಭಿನ್ನ ಮತ್ತು ಅತ್ಯಂತ ವಿಚಿತ್ರವಾದದ್ದನ್ನು ಅಲ್ಲಿ ನೋಡಿದೆ. ನಾನು ಅಸಂಖ್ಯಾತ ಬ್ರಹ್ಮಾಂಡಗಳನ್ನೂ ನೋಡಿದೆ. ಆದರೆ ಪ್ರಭು ಶ್ರೀರಾಮಚಂದ್ರನನ್ನು ಮಾತ್ರ ನಾನು ಭಿನ್ನ ರೂಪದಲ್ಲಿ ನೋಡಲೇ ಇಲ್ಲ. ಎಲ್ಲ ಬ್ರಹ್ಮಾಂಡದಲ್ಲಿಯೂ ಕೂಡ ಅದೇ ಬಾಲ್ಯತನ, ಅದೇ ಶೋಭೆ, ಅದೇ ಕೃಪಾಳು ಶ್ರೀ ರಘುವೀರ. ಇದೇ ರೀತಿ ಮೋಹರೂಪಿ ವಾಯುವಿನ ಪ್ರೇರಣೆಯಿಂದ ನಾನಾ ರೀತಿಯ ಭುವನಗಳನ್ನು ನೋಡುತ್ತಾ ತಿರುಗಿದೆ. ಅನೇಕ ಬ್ರಹ್ಮಾಂಡಗಳನ್ನು ತಿರುಗುತ್ತಾ 100 ಕಲ್ಪಗಳು ಕಳೆಯಿತು. ಹೀಗೆ ತಿರುಗಾಡುತ್ತಾ ನಾನು ನನ್ನ ಆಶ್ರಮಕ್ಕೆ ಮರಳಿ ಸ್ವಲ್ಪ ದಿನಗಳನ್ನು ಅಲ್ಲಿ ಕಳೆದೆ. ಮತ್ತೆ ನನ್ನ ಪ್ರಭು ಅಯೋಧ್ಯೆಯಲ್ಲಿ ಜನಿಸಿದ್ದಾರೆ ಎಂದು ಕೇಳಿದ ತಕ್ಷಣ ಪ್ರೇಮದಿಂದ ಪರಿಪೂರ್ಣನಾಗಿ ಹರ್ಷಪೂರ್ವಕವಾಗಿ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಜನ್ಮ ಮಹೋತ್ಸವವನ್ನು ನೋಡಿದೆ. ಅದನ್ನು ನಿನಗೆ ನಾನು ಮೊದಲೇ ಹೇಳಿದ್ದೇನೆ. ಶ್ರೀರಾಮಚಂದ್ರನ ಉದರದಲ್ಲಿ ನಾನು ಬಹಳ ಜಗತ್ತನ್ನು ನೋಡಿದೆ. ಅವುಗಳನ್ನು ನೋಡಿದ್ದೇನೆಯೇ ಹೊರತು ಅದರ ವರ್ಣನೆಯನ್ನು ಮಾಡಲು ಸಾಧ್ಯವಿಲ್ಲ. ಅಲ್ಲಿಯೂ ಕೂಡ ನಾನು ಚತುರ ಮಾಯೆಯ ಸ್ವಾಮಿಯಾದ ಕೃಪಾಳು ಭಗವಂತ ಶ್ರೀರಾಮನನ್ನು ನೋಡಿದೆ.
ನಾನು ಎಷ್ಟು ಬಾರಿ ವಿಚಾರ ಮಾಡಿದರೂ ಕೂಡ ನನ್ನ ಬುದ್ಧಿ ಮೋಹರೂಪಿ ಕೆಸರಿನಿಂದ ವ್ಯಾಪ್ತವಾಗಿತ್ತು. ಇದೆಲ್ಲವನ್ನೂ ನಾನು ಕೇವಲ 2 ಗಂಟೆ ಸಮಯದಲ್ಲಿ ನೋಡಿದೆ. ಮನಸ್ಸಿನಲ್ಲಿ ಉಂಟಾದ ವಿಶೇಷ ಮೋಹದಿಂದ ನಾನು ಬಳಲಿದೆ. ನಾನು ವ್ಯಾಕುಲನಾಗಿದ್ದನ್ನು ನೋಡಿ ಕೃಪಾಳು ಶ್ರೀ ರಘುವೀರ ನಕ್ಕರು. ಹೇ ಧೀರ ಬುದ್ಧಿಯ ಗರುಡ, ಕೇಳಿರಿ. ಅವರು ನಗುತ್ತಿದ್ದಂತೆಯೇ ನಾನು ಅವರ ಬಾಯಿಯಿಂದ ಹೊರಬಂದೆ. ಮತ್ತೆ ಶ್ರೀರಾಮಚಂದ್ರ ನನ್ನ ಜೊತೆ ಅದೇ ಬಾಲ್ಯತನದ ಆಟವನ್ನು ಪ್ರಾರಂಭಿಸಿದರು. ನಾನು ಕೋಟಿ ಪ್ರಕಾರದಿಂದ ನನ್ನ ಮನಸ್ಸಿಗೆ ತಿಳಿ ಹೇಳುತ್ತಿದ್ದೆ. ಆದರೆ ಮನಸ್ಸಿಗೆ ಶಾಂತಿಯುಂಟಾಗಲಿಲ್ಲ. ಆ ಬಾಲ ಚರಿತ್ರೆಯನ್ನು ನೋಡಿ ಮತ್ತು ಅದರ ಒಳಗೆ ಪ್ರಭುತೆಯ ಸ್ಮರಣೆಯನ್ನು ಮಾಡಿ ನಾನು ನನ್ನ ಶರೀರವನ್ನೇ ಮರೆತೆ. ಹೇ ಆರ್ತ ಜನರಕ್ಷಕ, ರಕ್ಷಿಸಿ ಎಂದು ಕರೆಯುತ್ತಾ ನೆಲದ ಮೇಲೆ ಬಿದ್ದೆ. ಬಾಯಿಯಿಂದ ಮಾತೇ ಹೊರಡಲಿಲ್ಲ. ಆಗ ಪ್ರಭು ನನ್ನನ್ನು ಪ್ರೇಮ ವಿಹ್ವಲನಾಗಿ ನೋಡಿ ತನ್ನ ಮಾಯೆಯ ಪ್ರಭಾವವನ್ನು ತಡೆದರು. ಪ್ರಭು ತನ್ನ ಕರಕಮಲವನ್ನು ನನ್ನ ತಲೆಯ ಮೇಲೆ ಇಟ್ಟರು. ದೀನದಯಾಳು, ನನ್ನ ಸೇವಕರಿಗೆ ಸುಖವನ್ನು ಕೊಡುವ ಕೃಪಾಸಮೂಹನಾದ ಶ್ರೀರಾಮಚಂದ್ರ ನನ್ನನ್ನು ಮೋಹದಿಂದ ಸರ್ವತಾರಹಿತನನ್ನಾಗಿ ಮಾಡಿದ. ಅವನ ಮೊದಲಿನ ಪ್ರಭುತ್ವವನ್ನು ವಿಚಾರ ಮಾಡಿ ನನ್ನ ಮನಸ್ಸಿನಲ್ಲಿ ಭಾರೀ ಹರ್ಷ ಉಂಟಾಯಿತು. ಪ್ರಭುವಿನ ಭಕ್ತ ವಾತ್ಸಲ್ಯವನ್ನು ನೋಡಿ ನನ್ನ ಹೃದಯದಲ್ಲಿ ಬಹಳ ಪ್ರೇಮ ಉತ್ಪನ್ನವಾಯಿತು. ಕಣ್ಣಿನಲ್ಲಿ ನೀರು ತುಂಬಿ ಪುಲಕಿತನಾಗಿ ಕೈಜೋಡಿಸಿ ಬಹಳ ಪ್ರಕಾರವಾಗಿ ವಿನಂತಿಸಿದೆ. ನನ್ನ ಪ್ರೇಮಯುಕ್ತ ವಾಣಿಯನ್ನು ಕೇಳಿ ತನ್ನ ದಾಸ ದೀನನಾಗಿದ್ದನ್ನು ನೋಡಿ ರಮಾನಿವಾಸನಾದ ಶ್ರೀರಾಮ ಸುಖದಾಯಕ ಗಂಭೀರ ಮತ್ತು ಕೋಮಲ ಧ್ವನಿಯಲ್ಲಿ ಹೇಳಿದರು. ಹೇ ಕಾಗಭುಶುಂಡಿ, ನೀನು ನನ್ನನ್ನು ಅತ್ಯಂತ ಪ್ರಸನ್ನ ಎಂದು ತಿಳಿದು ವರವನ್ನು ಬೇಡಿದೆ. ಅಣಿಮ ಇತ್ಯಾದಿ 8 ಸಿದ್ಧಿಗಳು, ಬೇರೆ ವೃದ್ಧಿಗಳು ಮತ್ತು ಸಂಪೂರ್ಣ ಸುಖಗಳ ಗಣಿಯಾದ ಮೋಕ್ಷ, ಜ್ಞಾನ, ವಿವೇಕ, ವೈರಾಗ್ಯ, ವಿಜ್ಞಾನ ಮತ್ತು ಅನೇಕ ಗುಣಗಳು ಜಗತ್ತಿನಲ್ಲಿ ಮುನಿಗಳಿಗೂ ದುರ್ಲಭವಾಗಿದೆ. ಅವೆಲ್ಲವನ್ನೂ ನಾನು ನಿನಗೆ ಕೊಡುತ್ತೇನೆ, ಇದರಲ್ಲಿ ಸಂದೇಹವಿಲ್ಲ. ನಿನ್ನ ಮನಸ್ಸಿಗೆ ಇಷ್ಟವಾದದ್ದನ್ನು ಕೇಳು ಎಂದರು. ಪ್ರಭುವಿನ ಮಾತುಗಳನ್ನು ಕೇಳಿ ಪ್ರೇಮದಲ್ಲಿ ಮುಳುಗಿದೆ. ಆಗ ನಾನು ಅನುಮಾನದಿಂದ ಯೋಚಿಸಿದೆ. ಪ್ರಭು ಎಲ್ಲ ಸುಖವನ್ನು ಕೊಡುವ ಮಾತನ್ನು ಹೇಳಿದರು, ಅದು ನಿಜವೂ ಹೌದು. ಆದರೆ ತನ್ನ ಭಕ್ತಿಯನ್ನು ನೀಡುವ ಮಾತನ್ನು ಹೇಳಲಿಲ್ಲ. ಆದರೆ ಭಕ್ತಿರಹಿತವಾದ ಎಲ್ಲ ಗುಣಗಳು ಮತ್ತು ಸುಖಗಳು ಉಪ್ಪಿಲ್ಲದ ಬಹಳ ಪ್ರಕಾರವಾದ ಭೋಜನ ಪದಾರ್ಥಗಳಂತೆ. ಭಜನೆಯಿಂದ ರಹಿತವಾದ ಸುಖದಿಂದ ಏನು ಪ್ರಯೋಜನ?
ಹೇ ಪಕ್ಷಿರಾಜ, ಈ ರೀತಿಯಾಗಿ ವಿಚಾರ ಮಾಡಿ ನಾನು ಹೇಳಿದೆ. ಹೇ ಪ್ರಭು, ನೀವು ನನ್ನ ಮೇಲೆ ಪ್ರಸನ್ನರಾಗಿ ವರ ಕೊಡುವುದಾದರೆ, ನನ್ನ ಮೇಲೆ ಕೃಪೆ ಮತ್ತು ಸ್ನೇಹವನ್ನು ಮಾಡುವುದಾದರೆ, ಸ್ವಾಮಿ, ನಾನು ನನಗೆ ಇಷ್ಟವಾದ ವರವನ್ನು ಬೇಡುತ್ತೇನೆ. ನೀವು ಉದಾರಿಗಳು, ನನ್ನ ಮನಸ್ಸಿನ ಮರ್ಮವನ್ನು ತಿಳಿದವರು. ನಿಮ್ಮ ಅವಿರಳ ವಿಶುದ್ಧ ಭಕ್ತಿಯನ್ನು ಶ್ರುತಿ ಮತ್ತು ಪುರಾಣಗಳು ಹಾಡುತ್ತವೆ. ಅದನ್ನೇ ಯೋಗೀಶ್ವರ ಮುನಿಗಳು ಕೂಡ ಹುಡುಕುತ್ತಾರೆ. ಪ್ರಭುವಿನ ಕೃಪೆಯಿಂದ ಅತ್ಯಂತ ವಿರಳರು ಮಾತ್ರ ಅದನ್ನು ಪಡೆಯುತ್ತಾರೆ. ಹೇ ಭಕ್ತರ ಕಲ್ಪವೃಕ್ಷ, ಹೇ ಶರಣಾಗತರ ಹಿತಕಾರಿ, ಹೇ ಕೃಪಾಸಾಗರ, ಹೇ ಸುಖದಾನ ಶ್ರೀರಾಮಚಂದ್ರ, ದಯಮಾಡಿ ನನಗೆ ನಿಮ್ಮ ಅದೇ ಭಕ್ತಿಯನ್ನು ಕೊಡಿ ಎಂದೆ. ಹಾಗೇ ಆಗಲಿ ಎಂದ ರಘುವಂಶದ ಸ್ವಾಮಿ ಶ್ರೀರಾಮಚಂದ್ರ. ಮುಂದಿನ ವಿಡಿಯೋದಲ್ಲಿ ರಾಮ ಮತ್ತು ಕಾಗಭುಶುಂಡಿಯ ಸಂವಾದದಲ್ಲಿ ಭಕ್ತಿಯ ಮಹಿಮೆ ಮತ್ತು ಭಕ್ತಿಯನ್ನು ಹೇಗೆ ಮಾಡಬೇಕು ಮತ್ತೆ ಭಕ್ತಿ ಹೇಗೆ ಸಿಗುತ್ತದೆ ಎಂದು ಶ್ರೀರಾಮಚಂದ್ರ ಕಾಗಭುಶುಂಡಿಗೆ ಹೇಳುತ್ತಾನೆ. ಶ್ರೀರಾಮ ಜೈ ರಾಮ ಜೈ ಜೈ ರಾಮ, ಜೈ ಜೈ ಗುರುದೇವ ದತ್ತ.